ಮುಡಾರ್ ಸಾಂತಾಜಿದ್ರು ಸುರುಟು ಗಿಡ ಅದನ್ನ ನಾಯರ್ದ ಮಲ್ಲ.
ಇರೆಗ್ ಒಂಜಿ ಬಾರಿ ಮೋಕೆದ ಇರುವ ಕೂಟಾಡು ಇರ್ನ ಒಂಜಿ ಬಾರಿ ಮೋಕೆದ.
ಮುಖೇಶ್.
ಮುಖೇಶ್. ಚಾಯ್.
ಅಂದ ಮುಖೇಶ್ ಎಡ್ಡೇರು ಮುಖೇಶ ಅಂದ್ ಇತ್ತನೇಟ್ ಎಡ್ಡೇರು ಯಾನ್ ಗಿಡದ ಬಲದ ಕೆಲವು ಮೆಡ್ಲ್ ಮಲ್ದ ನಿಂಕ್ ಅಂತ ಎಡ್ಡೇರು ಮುಖೇಶ್ ಬಾರಿ. ಅಕ್ಕ ನೆಕ್ಸ್ಟ್ ಕುದಿಟ್ಟು ಮತ್ತೆ ಗಿಡ ನೋಡಿ ಅಪ್ಪಾಗ ಕೈ ಬಗ ಪರ ಆಯ್ಜಿನ ಸುರು ನಿಕ್ ಗೊತ್ತಿಜ್ಜಿ ನಾನು ಯಾನ್ ಲೆಫ್ಟ್ ಹೆಚ್ಚಿಗೆ ಅದು ಲೆಫ್ಟ್ ಯಾನ್ ದತ್ತ ಲೆಫ್ಟ್ ಬಲ ಇಂಕ್ ಅಂಚ ರೈ ಇಂಚ ಬಲತ ಗೈಟ್ ನಾಯರ್ ಪತ್ತದ ದತ್ತ ಗೈಟ್ ಬಡು ಪತ್ತದ ಗಿಡ ಅಕ್ಕ ಒಂಜಿ ಅವ್ಯ ಅಭ್ಯಾಸ ಅಂಡ್ ಅಂಚ ಅಂಚೆನೆ ಗಿಡ ಅದು ಅಂದ್ ರಡ್ಡ್ ಕೈ ಉಲಾಯ್ದಿರು ಬೊಡ್ಡ ಬಲತ ಗೈಟ್ ಪತ್ತನು ಮತ್ತೆ ಗಿಡ ಉಂಡ ದತ್ತ ದತ್ತ ಲಾಸ್ಟ್ ಮುಟಲ್ಲ ಅಂಚ ಲಾಸ್ಟ್ ಮುಟಲ್ಲ ಅಂಚೆನೆ ಗಿಡ ಅದು ಅಂದ್ ಸೆಮಿತ ಸಾಳು ಕೂಳೂರುಲ ಮಾಳ ಇರುಲ್ಲ ಅರ್ಧ ಕರೆಕ್ಟ್ ಬೂರ್ದು ಯಾನ್ ಮಾಳದ ಇರುಲ್ಲ ಕೂಳೂರು ಅಂದ್ ಮಾಳದ ಗಿಡ ತೆಲ್ಲರ್ ಪುಟ್ಟೆಲ್ಲ ಗುಂಡ್ಯಾಡ್ ಕಲರ್ ಮಾಳ ಒಟ್ಟಿಗೆ ಇಪ್ಪನಾಗ ಬೂರ್ದುಲ ಅರ್ಧ ಕರೆಕ್ಟ್ ಬೂರ್ದುಲ ಏನು ಏನೇರು ಹಾಕಿದ್ರ ಅಂದ ಬೊಕ ಮೂಲು ಪುತ್ತೂರುಡು ಒಂಜಿ ಲಕ್ಕನಾನಿ ಬೂರ್ದು ಯಾನ್ ಕಾರ್ ತಾಗ್ದಿರುತ್ತ ಅಂದ ಅಂದ ಅಂದ್ ಮುಣ್ಕೂರು ಸ್ಟಾರ್ಟಿಂಗ್ ಅಂದ್ ಗುಂಡ್ಯಾಡ್ ಕಲ್ದ ಮುಣ್ಕೂರ್ದ ಮೋಡೆಲ್ಲ ದೂಜೆಲ್ ಇತ್ತನ.
ಲಾಸ್ಟ್ ಮುಟಲ್ ಅಂಚನೆ ಗಿಡ ತಿಂತಾರೆ. ಈರ್ಮಾಲ್ ಇರ್ನೇರು ಪಾಸ್ ಫೈನಲ್ ಗೊತ್ತುಂಟು. ಲಕ್ಕನಾಗನೆ ಬಿಡ್ತಾರೆ ಅಂಡ ಸ್ಟಾರ್ಟಿಂಗ್ ಬಾಯ್. ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋನಿಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಮ್ಮನಿ ನಾರಾವಿಡುಳ್ಳ naravi ತಂಡದ ಒಂಜಿ ಸದಸ್ಯನ ಬನೊಲಿ ಕಂಬಳ ಕೂಟದ ಒಂಜಿ ಕಾಲದ ಅನುಭವಿ ಎರುಗಿಡಪ್ನಾರು ಮಾಳಕಲ್ಲೇರಿ ಭರತ್ ಶೆಟ್ರುಲ್ಲೇರು. ಕಂಬಳಡ್ ಆರಡ ಪಾತೆರ ಬಾರಿ ಟ್ರೈ ಮಲ್ತಿತ್ತ, ಆರು ತಿಕ್ಕಿಜೇರು ಅಂಡ ಮೂಲು ಪಾತೆರ ತಿಕ್ಕಿದೇರು. ಬಲ ಆರಡ ಪಾತೆರದ ಆರ್ನ ಕಂಬಳ ಕ್ಷೇತ್ರದ ಒಂಜಿ ಜರ್ನಿ ಜಾಯ್ತುಂಡು ಐನಕ್ಕೆ ಏನೊಂದು ಬರ್ಕ. ನಮಸ್ಕಾರ ಭರತಣ್ಣ, ಏನ್ ಚೊಲ್ಲರು ಪನ್ಲೆ ಇತ್ತೆ ಏಪ ಕಂಬಳ ಕ್ಷೇತ್ರಕ್ಕೆ ಬರ್ತಾರೆ, ಈರ್ನ ಮುಖ ಕಂಬಳದ ನಂಟೆ ಎಂಚ ಸ್ಟಾರ್ಟ್ ಅಂಡ್?
ನಮಸ್ತೆ. ತೊಂದ್ರೆ ಇಲ್ಲ. ಕಂಬಳ ಇಸ್ವಿ ಕರೆಕ್ಟ್ ನೆನಪಿಜ್ಜೆಂಕ್ ನಾನು ಪತ್ತು ಪತ್ತು ವರ್ಷ ಗಿಡ ಅದೇನೆ ನಾನು ಒಂಜಿ ಇರು ವರ್ಷ ಬೊಕ್ಕ ಗಿಡ ಅದೇರು ಓಕೆ ತಿದ್ದಿ ಗಿಡ ಅಂತೀರಿ ಕಂಬಳಾಡು.
ಟೋಟಲ್ ಸರಿ, ಆರ್ನ ಪುದರ್ ಸರಿ,
ಅಂಚ ಆರ್ನೊಟ್ಟು ಬತ್ತದು ಮಾಳಕಲ್ಲಿ ಮಾಬಲ್ ಶೆಟ್ರು ಮಾಡುದು. ಅಂಚ ಆರ್ನೊಟ್ಟು ಬತ್ತದು ಏರು ಗಿಡ ಅದು ಒಂಜಿ ಮುಡಾರ್ ಸಾಂತಾಜಿ ಸುರುಟು ಗಿಡ ಅದನ್ನ ನಾಯರ್ದ ಮಲ್ಲ ಕುದಿಟ್ ಕುದಿಟ್ ಅಂದ ಅಂತ ನಾಯರ್ದ ಮಲ್ಲನೆ ಗಿಡ ಅದನ್ನ ಸುರುಟು.
ನಾರದ ಮಲ್ಲೇನೆ
ಅವತ್ತು ಬೊಕ್ಕ ಒಂಜಿ ವರ್ಷ ಇಂಚಿನ ಮುಡಾರ್ ಸಾಂತ ತೊಟ್ಟು ಪೋಂದಿತ್ತೆ. ನೆಕ್ಸ್ಟ್ ವರ್ಷ ಒಂಜಿ ವರ್ಷ ಕಂಬಳ ಬೋತು ಜನ ಬೊಕ್ಕ ಬುಡ್ದಿತ್ತೆ. ನೆಕ್ಸ್ಟ್ ಕೂಡ ಒಂಜಿ ವರ್ಷ ಬೋಳದ ಗುತ್ತು ಶಂಕರ್ ಶೆಟ್ಟ ನಾವು ಮೂಲು ನಲ್ಲೂರು ಮುಂಡೊಟ್ಟು ಶ್ರೀಧರ್ ಶೆಟ್ಟನ ಎರುತ್ತ ಆಗ ಆಗುಲ್ ಬೊಕ್ಕ ಕುದಿಕ್ ಬತ್ತನಪ್ಪಾಗ ಕೂಡ ಗಿಡ ಓಡು ಗಿಡ ಓಡು ಅಂದ್ರೆ ಅಂದಿರು. ಅಂಚ ಹಾ ಬೋಳದ ಗುತ್ತು ಬದರ್ಲ ಅವು ಶಂಕರ್ ಶೆಟ್ರು ಮಾಡೋದು ಮಕ್ಕಳು ಒಂದು ಅವು ಮುಟ್ಟ ಮುಟ್ಟಾಗಲು ಸಂಬಂಧದಾಗ ಒಂದತ್ ಅಂದ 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 ಬೊಕ್ಕ ಅಂಚ ಅವು ಎರು ಮೂಲು ನಲ್ಲೂರು ಹೊಡಿತು ಮೇರು ಮಾಸ್ಟರ್ ಮನ್ಪ ಆರನೇ ಆರನೇ ಅಡಿತಿದ್ರು ಆರು ಕೂಡ ರಂದದ್ದು ನಮ್ಮ ಗಿಡ ಓಡು ಗಿಡ ಓಡು ಮಾಡಿದ್ ಅಂಚ ಕೂಡ ಬರ್ತದೆ ಆರನೇ ಗಿಡ ಅರಸು ಮಲ್ತದ್ದು.
ಬೋಡದ ಗೊತ್ತು ಪುದರ್ಡ ಸರಿ. ಹಾ ಸರಿ, ಇಲ್ಲ ಹಾ
ಕಾವಿ ವರ್ಷಡು ನಾಯರ್ದ ಮಲ್ಲೈಟ್ ಬೊಕ್ಕ ಮಾಕಾಳಿ ಬಿಟ್ಟು ಗಿಡ ಮಾಕಾಳಿ ಬಿಟ್ಟು ಬಿಸಿ ರೋಡ್ ಕೈ ಕೊಂಜದ ಬದರಡು ಈದದ ಕಂಪ್ಲೇಟ್ ಫಸ್ಟ್ ಮೆಟ್ಲ ನಾವು ಅವೇ ವರ್ಷ ನಾಯರ್ದ ಮಲ್ಲ ಅವು ಅರ್ಕಿ ತೊಟ್ಟು ಕಾಟಿಲ ಅಂದಾಡಿ ಅಂದಾಡಿದ ಮೋಡಿ ಉಂಟು ಅಂದ್ ನಾಯರ್ದ ಮಲ್ಲ ಇಟ್ಟು ಬಿಸಿ ರೋಡ್ ಕೈ ಕೊಂಜದ ಬದರಡು ಜಯಸಂಜೆ ಕ್ರೋಸರ್ ಬದರ್ದ ಇರು ಮೀಯಾರ್ ಉಂದಿಟ್ಟು ಈದದ ಕಂಪ್ಲೇಟ್ ಫಸ್ಟ್ ನಾಯರ್ದ ಮಲ್ಲ ಇಟ್ಟು ಸುರೂತ ಮೆಟ್ಲಿಂಗ್ ಅಂದ ಅಂದ.
ಓ ಏರು ಹಾ ಸರಿ. ಅವಾಯ್ ಬೊಕ್ಕ ಇರ್ರ ಏರು
ಅವಿಡ್ದ ಬೊಕ್ಕ ನೆಕ್ಸ್ಟ್ ವರ್ಷ ಕಾರ್ ಕಾರ್ಲ ಜೀವನ್ ತಡ್ಡೆ ಅಂತ ಬಲದ ಮಲ್ಲ ಇರು ಗಿಡ ಗಿಡ ಮುಖೇಶ್ ಎಲ್ಲ ಅಲೆ ಊರ್ದ ಮುನ್ನೆ ಅಂತ.
ಓ ಏರು ಇಪ್ಪುನ.
ಅವಿಟ್ಟು ಸುರು ಮಿಯಾರ್ದ ಕಂಪ್ಲೀಟ್ ಬಲದ ಮಲ್ಲ ಫಸ್ಟ್ ಮೆಡ್ಲ್. ಬೊಕ್ಕ ಅಂಚೆನೆ ಕಾರ್ಲದ ಎರಡು ವರ್ಷ ಗಿಡದು. ಬೊಕ್ಕ ನೆಕ್ಸ್ಟ್ ಕೂಡ ಮಾಳದಿರು ಗಿಡದ ಒಂಜಿ ವರ್ಷ, ಎರಡು ಎರಡು ವರ್ಷ. ಬೊಕ್ಕ ಕರಿಂಜೆ, ಬೊಕ್ಕ ಪದವ ಕರ್ನಾಟಕ ಬಲದ ಮಲ್ಲ ಇರು ಜಾಸ್ತಿ ಗಿಡ. ಬೊಕ್ಕ ಕಂಜಿಲೆ ಮತ್ತೆ ಕಮ್ಮಿ ಗಿಡ. ಬೊಕ್ಕ ಕಂಜಿಲೆ ಗಿಡ ಅದೇ ಬಲದ ಎಲ್ಲಿಯ ಕಂಜಿಲೆ ನಕ್ರೆದ ಒಂಜಿ ವರ್ಷ ಗಿಡದ ಲಾಸ್ಟ್ ಕೈದು ಮಲ್ಪನ ಒಂಜಿ ವರ್ಷ ನಕ್ರೆದ ಗಿಡ ಅದೇ. ಹಿಡ್ದು ಬಾರ್ ಕುರ್ದಿರು ಒಂಜಿ ವರ್ಷ ಒಂಜಿ ಐನಾಜಿ ಕಂಬಳ ಗಿಡ ಅದೇ, ನಾಲೈನ್ ಮೆಟ್ಲ ಆತನ ಇಟ್ಟು. ಕವಿಡ್ದು ಹತ್ತೂರು ಗುಂಡಿ ಅಡ್ಕ, ಬೊಕ್ಕ ಹತ್ತೂರು ಗುಂಡಿ ಅಡ್ಕದ ಬಲದ ಎಲ್ಲಿಯ ಗಿಡ ಅದೇ, ಬಲದ ಮಲ್ಲಲ ಗಿಡ ಅದೇ ಹತ್ತೂರು ಗುಂಡಿ ಅಡ್ಕದ. ಬಲದ ಮಲ್ಲನೆ ಜಾಸ್ತಿ ಗಿಡ ಕಂಜಿಲೆ ಮತ್ತೆ ಕಮ್ಮಿ ಗಿಡ ಅದು.
ಕಮ್ಮಿ. ಬಲ್ಲದ ಮಲ್ಲ ವಿಭಾಗಡೆ ಜಾಸ್ತಿ ಏರು ಏರು ಗಿಡ.
ಬೊಕ್ಕ ನಾಯರ್ದ ಮಲ್ಲ ಎಲ್ಲ ಒಂಜೊಂಜಿ ಕಮಲಂಚ ಮಧ್ಯೋಡು ಮೇರೆ ಸೀತ ಬಂಟವಾಳ ಮಕ್ಕಳು ಬಿಟ್ಟು ಹಗಲು ಬೀಸರೋಡು ಕೈ ಕೊಂಚ ಒಟ್ಟು ಗಿಪ್ಪನಾಗ ಅಗಲಿ ಜನ ಹೆಚ್ಚಿನ ಮತ್ತು ಒಂಜೊಂಜಿ ಕಮಲ ಮಧ್ಯೋಡು ಗಿಡ ಇದೆ.
ಮತ್ತೆ ಕಾರ್ಲದ ಏರು ಗಿಡ ಅಂದಿದ್ದಾರೆ ಮುಖೇಶ್ ಅವ್ರು ಎರಡು ವರ್ಷ ಗಿಡ ತರ ಬಂಡಾರ ಅಪ್ಪ ಏತ್ ಮೆಟ್ಲಾತ ನೀರು ಸಾಧಾರಣ?
ಮೆಡ್ಲು ಬಂಡ ಅಪಗ ಕಂಬ್ಲ ಕಮ್ಮಿ, ಬೊಕ್ಕ ಲೆಕ್ಕದ ಕಂಬ್ಲ ಹೋಪಿದ್ನಾರು ಇತ್ತುಂಡು.
ಅಂದಾಜು ಇತ್ತಲೆಕ್ಕ ಬರ್ ಕಂಬಳ ಇದ್ದಾಂಡು.
ಆಂಡ ಆರು ಆರು ಕಮ್ಮಿ ಹೋಗಿ ಲಾಸ್ಟ್ ಲಾಸ್ಟ್ ಕಂಬ್ಲ ಪೋಪೆಜ್ಜಿರಾರು.
ಇತ್ತೆಲ್ಲ ಆರು ತುಂಬ ಬರುತ್ತೆ ಕಮ್ಮಿ ಬರ್ತದೆ.
ಅಂದ್ ಲೆಕ್ಕದ ಕಂಬ್ಲ ಅಂದ್ ಗಿಡ ಅದು. ಬೊಕ್ಕ ಆಪಿದ್ನ ಐನಾಜಿ ಮೆಡ್ಲು ವರ್ಷ ಮುಂಚೆ ಅದು.
ಓ ಮುಖೇಶ್ ಬೊಕ್ಕ ಇರು ಅಲ್ಲೇ ಬೋಡು.
ಮುಖೇಶ್ ಅಲೆ ಇವ್ರದ್ದು ಒಂದು ಮುನ್ನೆ ಅಂತಂದು.
ಮುಖೇಶನ ಬಗ್ಗೆ ರಡ್ಡ್ ಪಾತ್ರ ಬಂದೆ ಎಂಚ?
ಮುಖೇಶ್ ಎಡ್ಡೆಯರು, ಮುಖೇಶ ಅಂದ್ ಇತ್ತನೇಟ್ ಎಡ್ಡೆಯರು. ಯಾನ್ ಗಿಡದು ಬಲದ ಕೆಲವು ಮೆಡ್ಲು ಮಲ್ದ ನೆಂಕ್ ಅಂತ ಎಡ್ಡೆಯರು ಮುಖೇಶ್ ಬಾರಿ ಅಂದ್.
ಅಂತ.
ಕಾರ್ಲ ಬೊಕ್ಕ ಕೂಡ ಮಧ್ಯ ಗುಂಡ್ ಅಂದ್ ಗುಂಡಿ ಅಡ್ಕ ಗಿಡ, ಗುಂಡಿ ಅಡ್ಕ ಹತ್ತೂರು ಗುಂಡಿ ಅಡ್ಕ ತೆಲ್ಲಾರ್ ಬುಟ್ಟೆಲ್ಲ ಮುಣ್ಕೂರು ಮೋಡೆ ಬಲದ ಮಲ್ಲ ಅಂದ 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 ಬಲದ ಐಟ್ಲ ಮೆಡ್ಲ ಅಂತ.
ಓ ವಿಭಾಗಡೆ ಹೌದಾ? ಬಲ್ಲದ ಮಲ್ಲ ಅಲ್ಪ ಮೆಡ್ಲಾದಿತ್ತಿಲ್ಲ.
ಬೊಕ್ಕ ಮಾಳಲ ಗುಂಡಿ ಅಡ್ಕಲ ಒಟ್ಟು ಗಿಡ ನಾವು.
ಅವು ಮಾಡ ಆನಂದ ಇಲ್ಲ.
ಮಾಳ ಆನಂದಲೆಲ್ಲ ಹತ್ತೂರು ಗುಂಡಿ ಅಡ್ಕಲ, ತೆಲ್ಲಾರ್ ಬುಟ್ಟೆಲ್ಲ ಕುಂಟಿನ ಬುಟ್ಟೆಲ್ಲ, ಬೊಕ್ಕ ದೂಜಿ ಎಲ್ಲ ಮುಣ್ಕೂರು ಬಟ್ಟೆ ಮೋಡೆ ಎಲ್ಲ ಇತ್ತಿತ್ತು ಅಂದ್. ಅವು ಎ ಬಿ ಮತ್ತೆ ಗಿಡ ಆಯ್ತು. ಅವು ಐಟ್ಲ ಮೆಡ್ಲ ಹಾಕ್ತದೆ ಯಾನ ನಿಶುಲು ಒಟ್ಟು ಗಿಡ ಆಯ್ತು.
ಅಪ್ಪ ನಿಶು ಅಡಿಗೆ.
ನಿಶು ಒಂಜತೆ ಯಾನ ಒಂಜತೆ ಗಿಡ ಅಂತ.
ಬೊಕ್ಕ ಇರು ನಮ್ಮ ಮೂಡಬಿದ್ರೆಗೆ ಬರ್ತಾರ, ಮೂಡಬಿದ್ರೆ ಕರಿಂಜೆ.
ಅಂದ್ ಕರಿಂಜದಾರನ ಒಂಜಿ ವರ್ಷ ಗಿಡ ಜಾನ್ ಆ ವರ್ಷ ಸೇರಿನ ವರ್ಷ ನಾಲ್ಕು ಕಂಬಳ ಗಿಡ ಸುರುತ ಕಂಬಳ ಮೂಜಿ ಕಂಬಳ ಮೆಡ್ಲ ಆತನ ಫಸ್ಟ್ ರಡ್ಡ್ ಸೆಕೆಂಡ್ ಒಂಜಿ ಫಸ್ಟ್ ನಾಲ್ನೇ ಕಂಬಳ ಸೋತುಂಡು. ಅವ ಅನಿ ಒಕ್ಕಡೆ ಕಂಬಳ ಅರು ತೀರಿಯರ್ ಬೊಕ್ಕ ಅಂದ.
ಓಕೆ. ಅಪ್ಪ ಈರು ಬೊಕ್ಕ
ಐದು ಬೊಕ್ಕ ಅವೇ ಕಂಟಿನ್ಯೂ ಮಲ್ದ ಆ ವರ್ಷ ಒಂದು ಪದ ಪದವದ ಪದವದ ಪದವ ಕನ್ನಡಕಲ ಒಟ್ಟು ಕರಿಂಜಲ ಪದವ ಕನ್ನಡಕಲ ಒಟ್ಟು ಗಿಡ ಅದನ್ನು ಅಂಚೆ ಒಟ್ಟು.
ಅರ್ರ ಗಿಡ ಪದೌದ. ಈರ್ನೊಟ್ಟಿಗೆ ಅಪ್ಪಗ ಪ್ರವೀಣ್ ಕೋಟೆ ಅಂತ ಇರ್ತಾರೆ.
ಪ್ರವೀಣ್ ಕೋಟೆ ನಿತ್ತು ನಂದು ಯಾನ್ಲ ಪ್ರವೀಣ್ ಎಲ್ಲ ಒಟ್ಟು ಗಿಡ ಅದನ್ನು.
ಏರು ಒಬ್ಬರು ಇತ್ತನೆ ಒಂಜಿ ದೂಜಿ.
ಅವಾಗ ದೂಜೆಲ್ಲ ಒಂದು ಬೀಸರೋಡು ಬೊಲ್ಲೆ ಯಾನ್ ಗಿಡ ಅದನ್ನು ಅಂದ್ ಒಂದೇ ಅಂದ ಅಂದ್ ಒಂದೇ ಬೊಲ್ಲೆ.
ಹಾ. ಹಿಂದೆ ಬೋಲೆ ನಮ್ಮ ಮೂಲ.
ಬೊಕ್ಕ ಮುನ್ನೆಲ್ಲ ಕಂಟುಲ್ಲ ಒಂದೇ ಮುನ್ನು ಮುನ್ನೆಲ ಆ ಮೂಲೆ ಎಲ್ಲ ಅಂದ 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 ಅವು ಅಂದ್ ಎ ಬಿ ಅವು ಇತ್ತು ರಟ್ಟು.
ಹಾ, ರಡ್ಡೇರ್ಲ ಮೂಲೆ ಉಂಟು. ಪಂಡ ಇರ್ ಹೈಯೆಸ್ಟ್ ಮೆಡ್ಲ್ ಐನೆ ಮೂಡಬಿದ್ರೆಡ ಆ ಬಳ್ಳದ ಮಲ್ಲ ಇಡ.
ಇಜ್ಜಿ ಯಾನ್ ಕಾರ್ಲದಿರುವೆ ಜಾಸ್ತಿ ಸುರು ಕಾರ್ಲದಿರುಟು. ಬೊಕ್ಕ ಆತನ ಮಧ್ಯೆ ಮಧ್ಯೆ ಗುಂಡೆ ಅಡ್ಕದಿರುಟು ಆತನು ಗುಂಡೆ ಅಡ್ಕ ಕೆಲವು ಮೆಟ್ಟ ಆತನ ಆತನ ಗುಂಡೆ ಅಡ್ಕದ.
ಅಂಚ. ಆ ಪದೌದ ಬುಕ್ಕ ಆರು ನಾಯಿ ಬುಕ್ಕ ಪದೌದ ಪುದರ್ಡ್.
ಇಜ್ಜಿ ಅಂದ ಆ ವರ್ಷ ಪದ ಹೌದು ಬದಲು ನೆಕ್ಸ್ಟ್ ವರ್ಷ ಕೂಡ ಮಾಳನೆ ಮಾಳ ಗಿಡ ಒಂಜಿ ವರ್ಷ ಮಾಳ ಗಿಡ ಕೈ ಮಾಳ ಮುನ್ನೆ ಎತ್ತನು ಒಂದು ಬೀಸರೋಡು ಬೊಲ್ಲೆ ಎತ್ತನು.
ಅವು ಏರು ಅವು ಮಾಡ ಮಾಡ. ಹಾ.
ಬೊಕ್ಕ ತೆಲ್ಲಾರ್ ಬುಟ್ಟೆ ಎತ್ತನು ಕುಂಟಿನ ಬುಟ್ಟೆ ಅಂತ ಏರು ಕೆಲವು ಇತ್ತು ನಾವು ದೂಜಿ ಎತ್ತನು.
ಅಂಚ. ಲಾಸ್ಟ್ ಎಪ್ಪ ಎರುಗಡೆ ಯಾರು ಬಂಡಾರ ಏರು ಬಂಡ ಏತ್ ವರ್ಷ ಎರುಗಿಡ ಬಿಡು.
ಲಾಸ್ಟ್ ನಾಲ್ಕು ವರ್ಷ ಅಂದ್ ಕೈ ಕೈ ಮಲ್ತ ನಾನು.
ನಾಲ್ ವರ್ಷ.
ಅವು
ಇತ್ತೆ ಇರು ಪಂಡ ಒಂಜಿ ಎರು ಲಕ್ಕಾಪುನ ನೆಟ್ ಪೂರ ಉಲ್ಲೇರು, ಕೆಲವು ಟೀಮುದ ಒಂಜಿ ಸಲಹೆಗಾರರಾದ್ಲ ಉಲ್ಲಾರು, ಪಂಡ ವಾ ಟೀಮ್ ಉಲ್ಲಾರು?
ಪದವ ಕರ್ನಾಟಕಡ್ ಬೊಕ್ಕ naravi ಬೊಕ್ಕ ರಡ್ಡಿ ಇಲ್ಲ ನಮ್ಮ ಕಂಜಿಲ್ಲ ರಡ್ಡು ಕಂಜಿಲ್ಲ ನಮನ ಲೆಕ್ಕ ನಮನ ಪದರ ಗಿಡ ಸರಸ್ ಶೆಟ್ಟಿ ಮೆಗ್ಗಿಯನ್ನ ಅಂದ ಮೆಗ್ಗಿಯನ್ನ ಪದರ ಗಿಡ ಅಂದ ಇಲ್ಲಡಿ ಇಲ್ಲಡಿ ಅಂದ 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 ಪುದರ್ ಯಾನ್ ಗಿಡ ಯಾನ ಪುದರ್ ಗಿಡ ರಡ್ಡು ಮೆಟ್ಲ ಆತನ ನರಿಂಗಾನಾಡು ಸಮ ಸಮ ಅದು ಫಸ್ಟ್ ಅವು ಸಮಾನ ಬಹುಮಾನ ಕೊರಿಯರು ಉದಯ ಶೆಟ್ಟನ ಐಕ್ಲ ನಮಕ್ ಬೊಕ್ಕ ಮೂಲು ಆಯ್ಕಳ ಮೆಟ್ಲ ಆತನ
ಹಾ. ಹಾ. ಅವು ಮಾಳಕಲ್ಲೇರಿ ಶರತ್ ಶೆಟ್ಟರ್ ಪಂಡ ಇರ್ನ ಆರ್ನ ಪುದರ್ ಒಬ್ರು ನಮ್ಮ ಇರ್ನ ಇಲ್ಲ ಏರು ತಗೊಂಡು ಒಂಜಿ ರಡ್ಡು ಮೆಟ್ಲು ಆತನ ಅಂದಿ ಸರ್. ಇತ್ತೆ ಇರಿಗೆ ಗುರುಕುಲ ನೆರಳಿತ್ತರ ಪಂಡರ್ ಇರ್ನ ಚಿಕ್ಕಪ್ಪನ ಗಿಡ ಇತ್ತೆರಿಂದ ಆರೆ ಗುರುವ
ಬೊಕ್ಕ ಕೇನೆದೆ ಅಂಗಲು ಸುರೇಶ್ ಅಣ್ಣ ಎಂದಿತ್ತೇರು ಸಾಂತಾಜಿಯವರು ಗಿಡ ಪೆದನ ಆರು ಬೊಕ್ಕ ಮೇರ್ ನಮ್ಮ ಅಜಿತನ್ನೇ ಇದು ಐದು ಪಾಡರ ಇತ್ತನ್ನೇ ಅಕಲ ಪೂರ ಕೇಂದ್ ಬೊಕ್ಕ ಪನ್ಪಿದ್ರು ನಾವು ಏರೆಲ್ಲ ಕೇನ್ ಬಾ ಏರೆಲ್ಲ ತೊಂದ್ರೆ ನಾವು ಕೇಂದಿ ಗಿಡ ಅದು ಮಾತೇರಲ್ಲ ಎಂಚ ಗಿಡ ಅವನು ಎಂಚ ಅಂತ ಅಂತ.
ಹ್ಮ್. ಇದು ಪಾಡಿದ ಈರೇರಳ್ಳ ನನ್ನ ತುಂಬಾ ಬರ್ಪಣ ಜವಾಂಡರ್ನಾಗ್ಲಿ ಟ್ರೈನಿಂಗ್ ಕೊಡ್ತಾರ ಪಂಡ ಸಲಹೆಲೆ
ಟ್ರೈನಿಂಗ್ ದಾಲ ಇಜ್ಜಿ ನಮ್ಮ ಕೇಂದ್ರ ಗೊತ್ತಿತ್ತು ಏನು ಪನ್ಪುನ ಇಂಚ ಅಂದ್ ಅಂಚದಾಲ ಅಂದ್ ಉಲ್ಲೇರು ಜವಣೀರು ಉಲ್ಲೇರು ಅಂಚದಾಲ ಒಂದು
ಕೆಲವರು ಇರ್ನ ಪುದರ್ ಪೂರ ಪಂತೇರು ಆರು ಬಂದು ಪುದರ್ ಮರತಂದೆ ನಕ್ರದ ಆ ಮಾಳ ಆದೀಶ್ ಆರು ಅಂದಿತ್ತು
ಅಂದ ಅಂದ ಕೇಂದ್ರ ಒಂದು ಎಂಗ್ಲೇ ಗೊತ್ತ ಗೊತ್ತಿತ್ತನ್ನ ಅಂದ ಅಂದ ಎಂಗ್ಲ ಇಲ್ಲ ಕೈತಲ್ಲ ಅಂದ ಅಂದ ನಮ್ಮನೆ ಇಲ್ಲೇ ನಮ್ಮ ಇಲ್ಲದ ಬರಿಟ್ಟೆ ಅಂದ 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 ಅಂಚ ಉಲ್ಲೇರು ಗೊತ್ತಿತ್ತಂಡ ಪನ್ಪು ನಾವು ಗೊತ್ತಿತ್ತೇನು ಅಂದ ಅಂದ ಇಂಚ ಗಿಡ ಅಲ್ಲಿ ಅಂಚ ಅಂದ ಅಂದ.
ಅಂದ್ ಇತ್ತೆ ಈರು ಕೂಟಕ್ಕೆ ಬಂದಾಗ ಆ ಏರುಪುರ ಸಮಕಾಲೀನ ಏರು ಇತ್ತೆರು ಬೊಕ ಸೀನಿಯರ್ ನಕ್ಲೆ ಏರು ಎರುಗಿಡಪ್ಪನ
ಎಂಕುಲು ಅಕ್ಕೇರಿ ಸುರೇಶ್ ಮರುಡಿ ಶ್ರೀಧರ್ ಪುರ ಎಂಕುಲು ಒಂಜೇ ವರ್ಷ ಸಾಧಾರಣ ಎಂಟ್ರಿ ಬೊಕ್ಕಪುರ ಆರ್ವ ಸಚ್ಚನ್ನೆ ಮಾರ್ನಾಟ್ ರಾಜೇಶರು ಕೊಳಕಿರುವತ್ತೂರು ಆನಂದರು ಅಜಿತನ್ನೆ ಬೊಕ್ಕ ಹಳದಂಗಡಿ ರವಿಕುಮಾರ್ ದುಂಬೆ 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 ಎಂಕುಲು ಬೊಕ್ಕ ಮೇರು ಸಚಿನ್ ಶೆಟ್ರು ಸಿದ್ದಕಟ್ಟೆ ಬೊಕ್ಕ ಅಂದ್ ಜಯಕರಣ್ಣೆ ಜಯಕರ್ ಮಡಿವಾಳ್ರು ನಾಕರ ಅಂದ್ ನಾಕರ ಬೊಕ್ಕ ಲಾಡಿ ಸುರೇಶ್ ಅನ್ನೆ
ಹಳದಂಗಡಿ ರವಿಕುಮಾರ್ ಆರು ಅಗ್ಲ ತುಂಬಾ ಇತ್ತೆರು ಅಗ್ಲ ಬಂದಾಗನೇ ನಕ್ರ ಹ್ಮ್ ಹ್ಮ್
ಇತ್ತಿರು ಇರುವತ್ ಇರುವತ್ತೂರು ಆನಂದನ್ನೇ ಅಂದ್ ಹತ್ತು ಆನಂದ ಆನಂದನ್ನೇ ಕೈದು ಮಲ್ದಿರಪ್ಪ ಅಂದ್ ಇರುವತ್ತೂರು ಆನಂದಿರು ಅಂದ್ ಮಾಡ್ ಅಂದ್ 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 ಅಂದ್
ಮುಕ್ಕಾಡಿ ಗುಳ್ಳೆ ಆನಂದ್ ಶೆಟ್ರು ಬಂಡ ಅಂತ ಅನಿತಲ ಗಿಡ ಇತ್ತೆ ಈರ್ನ ಫುಡ್ ಹ್ಯಾಬಿಟ್ಸ್ ಪೂರ ಎಂಚ ಇತ್ತು ಪಂಡ ಫಿಟ್ನೆಸ್ ಬೋರ್ಡ್ ಅತೆ ಮಸಲ್ ಪೂರ ಕ್ರಾಂಪ್ ಪೂರ ಬರ್ರ ಬಲ್ಲಿ ಒಂಜಿ ಓಟಗಾರ ಇರ್ನ ಅವು ಪೂರ ಎಂಚ ಇತ್ತು?
ಹೌದಲ್ಲ ಹೆಂಗ್ ಮಾಮೂಲಿ ಗಂಜಿ ಕಾಣದ ಗಂಜಿ ಒಣಸು ಬೊಕ್ಕದಲ್ಲ ಬುಡ್ಚೆನ ಅಭ್ಯಾಸದಲ್ಲ ಇಂದಿಚ್ಚಿ ಪೊಂಡ ಮತ್ತಲ್ಲ ಪರ್ಪುನು ಬೊಕ್ಕದಲ್ಲ ರಾತ್ರಿ ಜಾಸ್ತಿ ನಿದ್ರೆ ಕಜ್ಜಿರು ಅಂತ ಕಮ್ಮಿ ಎಲ್ಲ ಇಲ್ಲಡ್ ಬೇಲೆ ಮಲ್ಪೇದ ವ್ಯಾಯಾಮದಲ್ಲ ಹೆಚ್ಚು ಇಲ್ಲಡ್ ದಪ್ಪೇದ ಎಂಗುಲು ಕಂಡ ಬರುತ್ತೆ ಅಂದ್ ಕೃಷಿ ಬೆಲೆ ಅಂದ ಅಂದ್ ಎಕ್ಸ್ಟ್ರಾದಲ್ಲ ಬುಣಂದಿಚ್ಚಿ ಬೊಕ್ಕದಲ್ಲ ದುರಭ್ಯಾಸ ಅಂದಲ್ಲ ಇಜ್ಜಿ ಅಂಚ ಅದು ಗಿಡದ ಒಂದು ಒಂದು ವರ್ಷ ಅಂದ ಅಂದ
ವ್ಯಾಯಾಮ ವ್ಯಾಯಾಮ ಪೂರ ಕೃಷಿ ಬೆಲೆ ಹಾ ಇತ್ತೆಲ್ಲ ಎಕ್ಸ್ಟ್ರಾ ಬೋರ್ಡ್ ಪಂಡ ಇತ್ತೆಲ್ಲ ಈರ್ನ ಅವೇ ಆ ರುಟೀನ್ ಕಂಟಿನ್ಯೂ ಮಾಡ್ತಾರೆ.
ಅಂಚೆನೆ ಅಂಚೆ ಅಂಚೆನೆ ಇಲ್ಲ ಅಂದ ಅಂದ ಈಗ ಬೇಲೆ ಮಲ್ಪ ಇಲ್ಲಡೆ ಅಂದ.
ಇರೆಗ್ ಒಂಜಿ ಬಾರಿ ಮೋಕೆದ ಇರುವ ಕೂಟಾಡು ಇರ್ನ ಒಂಜಿ ಬಾರಿ ಮೋಕೆದ ಮುಖೇಶ್
ಮುಖೇಶ್ ಅಂದ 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 ಮುಖೇಶ್ ಹೆಂಗ್ ಬಲ್ಲದ ಆನ್ಲೈನ್ ಸುರೂತ ಮೆಡಲ್ ಮಲ್ತು ಅಂತ ಅಂದ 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 ಎಡ್ಡೇರು
ಅಂಚ ಆಯನೆ ಬಾರಿ ಇತ್ತೆಲ್ಲ ಮತ್ತೆ ಮಸ್ತ್ ವರ್ಷಡ್ ಕಂಬಳ ತೋನು ಬರೋದಿಲ್ಲ ಇರತ್ತೆ. ಮತ್ತೆ ಪಿರಾಕದ ಎರುಗಿಡಪ್ಪನಕ್ಲೆಗ್ಲ ಇತ್ತದಕ್ಲೆಗ್ಲ ದಾಯ್ತ ವ್ಯತ್ಯಾಸ ಇರುತ್ತು ಒಂದಿಲ್ಲ ಎರುಗಿಡಪ್ಪನ.
ಒಂತ ವ್ಯತ್ಯಾಸ ಉಂಡು ದುಂಬುದಾಗ್ಲು ಬುಡ್ಪು ನೀರು ಮತ್ತೆ ಒಂಜಿ ಬೆಟ್ಟ ಹಾಕದ ಮತ್ತೆ ಬರ್ರಪುನ ಅಂದಿತ್ತು ಇತ್ತೆ ಅವು ಮತ್ತೆ ಅಲ್ಲ ಇತ್ತೆ ಗಿಡವು ನೀರುನೆ ಗಿಡವನ್ನು ಬುಡ್ಪು ನೀರುಕು ಬಿಡ ಪಿರವಡು ಹಾಕದು ಇರುನ್ ಗಿಡ ಅಂಚ ವ್ಯತ್ಯಾಸ ಉಂಟು ಒಂತೆ ವ್ಯತ್ಯಾಸ ಉಂಟು ಅಂದ್ ಕಂಡದ ಹತ್ತು ಗಿಡ ಅಂಡ ಸುಲಭ ಗಿಡ ಕಲ್ಪರ ಬೇಗ ಅಂದ್ ಕಲ್ಪರ ಉಂಡು ಬೊಕ್ಕ ಇಂಚ ಗಿಡ ಉಂಡ ಅಂತ ಪೊಸತ್ತೆ ಪೂರ ನಾಯರ್ ಬತ್ತರ ಬಲ್ಲು ಬತ್ತರ ಗೊತ್ತಿಪ್ಪುಜಿ ಕಂಡದ ಹತ್ನಾಗಲೇ ಈಗ ಎರು ಕೋಡಿ ಕಟ್ರ ಒಂದು ಪೂರ ಬಲ್ಲು ಕಟ್ರ ಒಂದು ಪೂರ ಗೊತ್ತಿಪ್ಪುಂಡು ಸುರುಡ್ದೆ ಎರು ಮತ್ತದ ಎರು ಉಲಾಯ್ದೆರು ಪೂರ ಗೊತ್ತಿಪ್ಪುಂಡು ಬೊಕ್ಕ ಇತ್ತದಾಗ್ಲಿಗೆ ಮತ್ತೆ ರೂಲ ಇದು ಇರುವುದಲ್ಲ, ಅದು ಪಕ್ಕ ಗೊತ್ತಾಪುಜಿ.
ಹ್ಮ್.
ಅಂದ್ ಕೆಲವು ಜನಕ್ಕೆ ಪಕ್ಕ ಗೊತ್ತಾಪುಂಡು, ಕೆಲವು ಜನಕ್ಕೆ ಗೊತ್ತಾಪುಜಿ ಪಕ್ಕ.
ಬೊಕೊಂಜಿ ಯಾನ್ ಇರನ ಬಗ್ಗೆ ಒಂಜಿ ಕೇಂಡ ಕೇಂಡ್ ಬರ್ತದೆ ಅದ ಪಂಡ ಇತ್ತೆ ಎರು ಸೆಲೆಕ್ಷನ್ ಮಲ್ಪುನ ಈರ್ನ ಒಂಜಿ ಕೆಲವು ಟೀಮ್ ದಪುರ ಇಂದು ಎರು ದೆತೊನೊಲಿ ಪೂರ ಪನ್ಪಾರಿಗೆ ಏರು ಅವು ಎಡ್ಡೆ ಉಂಡು ಏರು ಕಂಜಿ ದಪ್ಪನಲ್ಲ ಅವು ಅವು ಎಂಚ ಪಂಡ ಇಂದು ಎರು ಎಡ್ಡೆ ಅವು ನೀರಿಗೆ ಒಂಜಿ ಗೊತ್ತಾಪ್ನೆ ಅವು ಎಂಚ ಸೆಲೆಕ್ಟ್ ಮಲ್ಪೊಲಿ ಇಂದು.
ಅಂಚದಲ್ಲ ಈ ತೂದು ಒಂಜಿ ಅಂದಾಜಿ ಪನ್ಪುನ ಆತು. ಒಕ್ಕದಲ್ಲ ನೂದೆಕ್ ನೂದು ಪಾಸ್ ಅಲ್ಲ ಆಪುಜಿ. ಒಕ್ಕಡೆ ಒಂಜಿ ಒಂಜಿ ಪತ್ತು ಬನ್ನಾಗ ಒಂಜಿ ರಡ್ಡ್ ಪಾಸ್ ಆಂಡ ಅಂದ್ ಅಂಚದಲ್ಲ ಅವು ನಿಘಂಟದಲ್ಲ ಇಂಚಿನದಲ್ಲ ಒಂತೆ ಅಂದ್ ಏರು ಆ ಒಂಚೂರು ಅಂದ್ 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 ಏರ್ಲ ಪನ್ ಇಂಚ ಗೊತ್ತಿತ್ನಾಗಲ್ಲ ಗೊತ್ತಿನಾಗ ಏನ ಪಂತಿರ ಒಂಚೂರು ಅಂದಾಜಿ ಮಲ್ತು ತೂದ ಏನು ಒಕ್ಕದಲ್ಲ ಅದಲ್ಲ ಅವುದಲ್ಲ ಫೈನಲ್ ದಲ್ಲ ಪಾಸ್ ಎಂದಲ್ಲ ಆಪುಂಡು ಕೆಲವು ಪಾಸ್ ಆಪುಂಡು ಕೆಲವು ಸರ್ತಿ ಅದು ಗ್ಯಾರಂಟಿ ಅತ್ತು ಅದಲ್ಲ.
ಪಂಡ ಐತ ಒಂಜಿ ರೂಪ ಆಕಾರ ತೂದು ಪೂರ. ಮೂಲು ಜವಣೆರ್ ಪಣೊಂದು ಇತ್ತೆರ್ ಎಕಡ್ ಈರ್ ಬರ್ಪೇರೆಂದ್ ಪನ್ನಗ ಆ naravi ಇತ್ತೆ ಮಾ ನಾ ಮಾತ ನಾಲೆರ್ಲ ಬಾಬು ಕರ್ಣೆ ಇತ್ತೆ ಮುನ್ನೆ ಮುರಣಿ ಬತ್ತನ ಮುನ್ನೆಲ್ಲ ಬೊಳ್ಳೆಲ್ಲ ಐನ್ ಸೆಲೆಕ್ಷನ್ ಮಲ್ಪೆರೆ ಈರೇ ಮೈನ್ ಕಾರಣ ಐಕೆ ಅನ್ಕೆಂಡೆ ಪಂಡ ಅಂದ ವಿಷಯ ಅಂದ ಈರೇನ.
ಅಂಚದಲ್ಲ ಇಜ್ಜಿ ಐಡ್ದ್ ಯುವರಾಜರಿಗೆ ಪೂ ಪೂರ ಗೊತ್ತುಂಡು ಎಂಚ ಹೂವಿನ ಏರ್ ಬೋಡು ಅಂಚ ಏನಡ ಕೇನ್ ಬೇರೆ ಆ ಉಂಡು ಒಂಜಿ ಆ ಒಂದೊಂಜಿ ಅಂದಾಜಿ ಅಂಚ ಅಂದ್ ಅಕ್ಕ ನಮ್ಮ ಜಾಸ್ತಿ ಯಾರಿಗೆ ಯುವರಾಜರು ನಮ್ಮ ಮಸ್ತ್ ವರ್ಷದ ಅನುಭವ ಉಂಡು, ಅರಿಗೆ ಗೊತ್ತಿಪ್ಪುಂಡು ಹೂವು ಏರು ಗೆತ್ತ ನೋಡು ಅಂಚ ಅಂದ್ ಅಂದ್ ಅಂದ್.
ಇದು naravi ತಂಡದ ಒಂಜಿ ಸದಸ್ಯರು ಈರ್. ಈ naravi ತಂಡದ ಸದಸ್ಯರ ತ- ತಂಡದ ಬಗ್ಗೆ ಆಯ್ತ ಪನ್ಪರ್.
ಎಡ್ಡೆ ಮಾತೆರ್ಲ ಒಂಜಿ ಒಟ್ಟುಡು ಗಮ್ಮತ್ತರ ಗಿಡ ನೀರು ಇದೆಲ್ಲ ಒಂದಿತ್ತು ಇದೆಲ್ಲ ಮಲ್ಲ ಸಂಗತಿ ಇರತ್ತು ಇಂಚೆ ಗಮ್ಮತ್ತಿಗೆ ಮಾತೆರ್ ದೋಸೆ ಕತ್ತೆ ಗಿಡ ಅವನಿಗಳು ಅಂತ ಅಂತ.
ಅಡ್ಡಬಲೆ ಪೂರ ಟ್ರೈ ಮಲ್ತಿದ್ದಾರೆ.
ಇಜ್ಜಿ ಇಜ್ಜಿ ಅವು ನಮಕ್ ಅಭ್ಯಾಸ ಇಜ್ಜಿ ಬೊಡ್ಚಿಲ್ಲ.
ಭರತಣ್ಣ, ಇತ್ತೆ ಬೊಕ್ಕೊಂಜಿ ಈರ್ನ ಬಗ್ಗೆ ಒಂಜಿ ಯಾನ್ ಕೇಂಡಿನ ಮಾತೆರ ಪಂಡ ರಡ್ಡ್ ಸೈಡ್ಲ ರಡ್ಡ್ ಕೈಟ್ಲ ಎರುಗಿಡಪ್ಪನ ಒಂಜಿ ಈರೆಗ್ ಒಂಜಿ ಪರಿಪಕ್ವತೆ ಇತ್ತುಂಡಿಗೆ ಐತ ಬಗ್ಗೆ ಪನ್ಪಂಡ.
ಅಂಚದಲ್ಲ ಇಜ್ಜಿ ಸುರುಟು ಉಲಾಯ್ದೇರು ಗಿಡ ಅದು ನಾನು ಸುರು ಅಂದ್ ಬಲತ ಗೈಟ್ ಬಡು ಬರ್ತದೆ ಮುಡ ಮುಡ ಸಂತಾಜದ ಮುಡಾರ ಸಂತ ಸುರು ವರ್ಷಗಳು.
ಆ, ಓ ಓ. ಅಂದ್ ಅತ್ ಏರ್ನ.
ಬೊಕ್ಕ ನೆಕ್ಸ್ಟ್ ಕುದಿಟ್ಟು ಮತ್ತೆ ಗಿಡ ನೋಡಿ ಅಪ್ಪಾಗ ಕೈ ಬಗ ಪರ ಆಯ್ಜಿನ ಸುರು ನಿಕ್ ಗೊತ್ತಿಜ್ಜಿ ನಾನು ಲೆಫ್ಟ್ ಹೆಚ್ಚಿಗೆ ಅದು ಲೆಫ್ಟ್ ಯಾನ್ ದತ್ತ ಲೆಫ್ಟ್ ಬಲ ಇಂಕ್ ಅಂಚ ರೈ ಇಂಚ ಬಲತ ಗೈಟ್ ನಾಯರ್ ಪತ್ತದ ದತ್ತ ಗೈಟ್ ಬಡು ಬತ್ತದ ಗಿಡ ಅಕ್ಕ ಒಂಜಿ ಅವ್ಯ ಅಭ್ಯಾಸ ಅಂಡ್ ಅಂಚ ಅಂಚೆನೆ ಗಿಡ ಅದು ಅಂದ್ ರಡ್ಡ್ ಕೈ ಉಲಾಯ್ದಿರು ಬೊಡ್ಡ ಬಲತ ಗೈಟ್ ಪತ್ತನು ಮತ್ತೆ ಗಿಡ ಉಂಡ ದತ್ತ ದತ್ತ ಲಾಸ್ಟ್ ಮುಟಲ್ಲ ಅಂಚ ಲಾಸ್ಟ್ ಮುಟಲ್ಲ ಅಂಚೆನೆ ಗಿಡ ಅದು ಅಂದ್ ಉಲಾಯ್ದಿರು ಉಲಾಯ್ದ ಬಲತ ಗೈಟ್ ಮತ್ತೆ ಬಲ ದತ್ತ ಗೈಟ್ ಬಡು ಗೊತ್ತು ಕಮ್ಮಿ ಆರು ರವೆಣ್ಣೆ ಗಿಡ ದಿಲ್ಲ ನಾಡು ಅರು ಆರು ಅಳದಂಗಡಿ ರವಿ ಕಂಡ ಅಂದ ಆರು ಗಿಡ ಬದುಕಿತ್ತ ಕಾವೂರು ತೋಟ ಸುದರ್ಶನ್ ಗಿಡವೇ.
ಲಾಸ್ಟ್ ಮುಟ್ಟಲ್ಲ ಅಂಚನೆ ಗಿಡ ಇತ್ತಾರೆ. ಆತ ಟೆಕ್ನಿಕ್ ಕಮ್ಮಿ ಅತ್ತೆ ಕೆಲವರು ಇಪ್ಪೇರು. ಏರು ರವಿನೆ ಹಳದಂಗಡಿ ರವಿಕುಮಾರ್. ಇತ್ತೆ ಇತ್ತೆ ಯಾರು ಉಳ್ಳೇರು ಆರಡ್ಲ
ಅಂದ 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 ಹಾ ಅಂದ ರಡ್ಲ ಅಂದ ರೈಟ್ ಲೆಫ್ಟ್ ಅಂದ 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 ಅರುವ ರವೆಣ್ಣೆ ಬಾರಿ ಪರ್ಫೆಕ್ಟ್ ಗಿಡ ದಿರು ಉಲಾಯ್ದಿರು ಮತ್ತೆ ರಡ್ಡ್ ಕೈಟ್ಲ ಅಂದ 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 ಮೆಡ್ಲು ಮಸ್ತ್ ಮೆಡ್ಲು ಅಂದ ಅಂದ ಎಂಗ್ಲ ಮೆಡ್ಲು ಅಂದ ಅಂದ
ಮೆಡ್ಲೆಲ್ಲ ಆತನ ಈರೆಗ್ಲ ಆತನ ಅರೆಗ್ಲ ಅಂಚೆ ಇತ್ತನ ಇಡ್ಡೆ ಆತ ಅವು ಬಂಡ ನಮಕ್ ಏಪ ಬಡ ಚೇಂಜ್ ಮಾಡ್ಯಾರ.
ಅಂದ್ ಕೆ ಅಂದ್ ಕೆಲವು ಜನ ಅಂದ್ ಎಡ್ಡೆ ಇತ್ತೆ ಕಮ್ಮಿ ಅಂದ್ ಗಿಡವೇ ರೈಟ್ ತಗಲು ಮಸ್ತ್ ಹೆಚ್ಚಿಗೆ ರೈಟ್ ಲೆಫ್ಟ್ ತಗಲು ಎಲ್ಲ ಇಜ್ಜಿ ಅಂಡ ಕೆಲವು ಒಂಜಿ ಸುಲಭ ಇಪ್ಪುಂಡು ಕೆಲವು ಜನಕ್ಕೆ ಅಂದ ನಿಂಕಂಚ ಸುಲಭ ಅಂತ ಪಗರ್ರ ಇಪ್ಪು ಜೈಟ್ ಖಾಲಿ ಪತ್ತೊಂದು ಪಾರ್ನಾಂಡ ಅಂತ ಅಂತ.
ಇರೆಗ್ ಒಂಜಿ ಮೆಟ್ಲೆ ಆಯ್ತ ಅಂದಾಜಿ.
ಮೆಡ್ಲಿ ಜಾಸ್ತಿ ಜನ ಒಂಜಿ ಜೊತೆ ಗಿಡ ಜಾಸ್ತಿ ಬಲದ ಮಲ್ಲ ಒಂಜಿ ಮುಪ್ಪತ್ತೆಂಟು ನಲ್ಪ ಮೆಟ್ಲ ದಾಲ ಲೆಕ್ಕದಿತ್ತು ಚೆನ್ನ.
ಅಂಡಲ್ಲ ಮೆಟ್ಲು ಮಲ್ತಿದ್ದಾರೆ.
ಮೆಟ್ಲು ಮಲ್ತನ ಮಾತ್ರ ಅಂತ.
ಒಯ್ಕೊಂಡ ಈರ್ನ ಈರ್ನ ಇಂಟರ್ವ್ಯೂ ಮಲ್ಪಡ್ ಬಂದ ಎಂಕ್ಲೆ ಮಸ್ತ್ ಈರ್ನ ಅಭಿಮಾನಿ ಇಲ್ಲ ಕಮೆಂಟ್ ಬರುವಂತ. ಈರ್ನ ಬೊಕ್ಕ ನಮ್ಮ ಬಜಗೋಳಿ ಜಗಿ ನಿಶಾಂತ್ ಶೆಟ್ರು ಆರ್ನ ಬಗ್ಗೆ ರಟ್ ಪಾತ್ರ ಪನ್ಲೆ ಪಂಡ ಈರ್ ಇಪ್ನಾಗ ಆರು ಒಂಜಿ ಟೀಮ್ ಇತ್ತಿರು ನಿಶಾಂತ್ ಶೆಟ್ರು.
ಅಂದ್ ಎಂಗ್ಲು ಒಟ್ಟು ಗಿಡ ಅದು ಎಂಗ್ಲು ಸುರು ಆಯ್ ಗುಂಡೆ ಹಾಕಿದ್ರು ಗಿಡ ಅನಕಲ ಎಲ್ಲ ಎಲ್ಲ ಒಟ್ಟು ಗಿಡ ಅದಿರು ಅಂತ ಇತ್ತೆ ಅಂದ ಅಂದ್ ಪದವ ಕನ್ನಡಕದಲ್ಲ ಇಟ್ಲ ಗಿಡನಗ ಪದವ್ ಸೀರೀಸ್ ಅನಗ ಅಂದ ಅಂದ್ ಆಯ ಇರು ಗಿಡ ಇದೆ ಯಾನ್ ಇತ್ತೆ ಆ ಟೀಮ್ ಇತ್ತೆ ಅಂದ್ ಇತ್ತೆ ಕೊಂಡೊಡ್ತಿರು ಗಿಡ ಒಂದ್ರಲ್ಲಿ ದೂಜೆಲಿ ಮುಂಡೆಲ್ಲ ಅಂದ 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 ಬೊಕ್ಕ ಇತ್ತೆ ಗಿಡ ನೆಟ್ಟು ಅಂದ್ ಮತ್ತೆ ಮತ್ತೆ ಗಿಡ ನೆಟ್ಟು ಬಾರಿ ಎಡ್ಡೆ ಅಂದ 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 ಅಂದ.
ಸ್ಟೈಲಿಶ್ ಓಟಗಾರ. ಅಮರಣಿ ಒಂಜಿ ಸೀರೀಸ್ ಅನ್ನಾಗ ದೂಜಲ ದೂಜಲ ಎರ್ಮಂಡೆ. ಹಾ. ಬರ್ಸೋಕು. ಕಂಬಳಡ್ ಸಹಕಾರ ಪೂರ ಏರ್ ಪೂರ ಕೊರ್ತೇರು ಆರ್ನ ಪುದರ್ ಪಂಡ ಏರ್ನಾಡ್ಲ ಉಂಡ.
ಸಾಕಾರ ಮಾತಿರ ಸಾಕಾರ ಕೊಡ್ತೇನೆ ಅಂದ ನಮ್ಮ ಮಾತಿರಲ್ಲದಲ್ಲ ಏರಲ್ಲದಲ್ಲ ಅಂತ ಪೂರ ಮಾತಿರ ಎಡ್ಡೆ ಇಲ್ಲ ಕಂಪ್ಲೀಟ್ ಅಂತ.
ಇತ್ತೆ ಇರ ಒಂಜಿ ನೆನಪು ದೀಪನಕ ಒಂಜಿ ಸಾಲು ಮಿನಿ ಒಳ್ಳೆ ನೆನಪುಂಡ ಪಂಡ ಅರ್ಧ ಕರೆಕ್ಟ್ ಆಕ್ಲೆ ಎದುರಿತ್ತೇರು ಆಪೆದಕ್ಲು ಇರ್ ನಿಕ್ಲ ಅಂಡ ಸೋಲ್ಪುಂಡು ನೆನ್ನಿಯರು ಆಂಡಲ ನಿಕ್ಲ ಇರು ಪಾಸ್ ಆಯ್ನ ಅಂಚ ಮಿನಿ ದಾದ.
ಇಜ್ಜಿ ಬಂಗಾಡ್ ಒಂಜಿ ಸೆಮಿತ ಸಾಳು ಕೂಳೂರುಲ ಮಾಳದ ಇರುಲ ಅರ್ಧ ಕರೆಕ್ಟ್ ಬೂರ್ದು ಯಾನ್ ಮಾಳದ ಇರುಲ ಕೂಳೂರು ಅಂದ್ ಮಾಳದ ಗಿಡ ತೆಲ್ಲಾರ್ ಪುಟ್ಟೆಲ್ಲ ಗುಂಡ್ಯಾಡ್ ಕಲ ಮಾಳ ಒಟ್ಟಿಗೆ ಇಪ್ಪನಾಗ ಬೂರ್ದುಲ ಅರ್ಧ ಕರೆಕ್ಟ್ ಬೂರ್ದುಲ ಏನು ಏನೇರು ಹಾಕಿದ್ರ ಅಂದ ಅಂದ.
ತೀರ್ಮಾನ. ಇರ್ನೇರು ಪಾಸ್ ಆದ ಫೈನಲ್ ಗೊತ್ತ.
ಬೊಕ ಮೂಲು ಪುತ್ತೂರುಡು ಒಂಜಿ ಲಕ್ಕನಾನಿ ಬೂರ್ದು ಯಾನ್ ಕಾರ್ ತಾಗ್ದಿರುತ್ತ ಅಂದ ಅಂದ ಅಂದ್ ಮುಣ್ಕೂರು ಸ್ಟಾರ್ಟಿಂಗ್ ಅಂದ್ ಗುಂಡ್ಯಾಡ್ ಕಸದಾಡು ಮುಣ್ಕೂರ್ದ ಮೋಡೆಲ್ಲ ದೂಜೆಲ್ ಇತ್ತನು ಅವು ಇರುದು ಸಾಲ್ದಲ್ಲ ಫೈಟ್ ಸಾಲತ್ತು ಅಂಡ್ಲ ಅಂದ್ ಬಲ್ಲದ ಫೈಟ್ ಸಾಲತ್ತು ಅಂಡ್ಲ ಮೂಲೆ ಬೂರ್ದೆ ಮುದೆಲ್ ಲಕ್ಕನಾನಿ ಬೂರ್ದಲ ಹಾಕದ್ ನಾನು ಫಸ್ಟ್ ಮೆಡ್ಲ್ ಆತನ ಅಂದ್ ಫಸ್ಟ್ ಮೆಡ್ಲ್ ಆತನ ಅಂದ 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 ಅಂದ.
ಲಕ್ಕನಾಗನೆ ಊರ್ದಾರ ಪಂಡ ಸ್ಟಾರ್ಟಿಂಗ್ ಬಾಯ್. ಬಲ್ಲದ ಮಲ್ಲೇನೆ. ಲಕ್ಕನಾಗ ಬೂರ್ನ ಪಾಸ್. ಫಸ್ಟ್ ಮೆಡಲ್ ಆತನ ಫೈನಲ್ ಇಗಡ ಗೊತ್ತ. ಅವು ಎರಡು ನಾಲ್ಕು ಅವಡು ನನ್ನ ದುಂಬಗ್ ಊಟಕ್ಕೆ ಬರ್ಪಣ ಜವನೆರೆಗ್ ಒಂಜಿ ಹಿರಿಯ ಎರುಗಿಡಪ್ಪನ ದಾದ ದಾದ ಪನ್ಪರ್ ಇರು ರಡ್ಡ್ ಪಾತ್ರ ಹಾಕ್ಲೆ ಬರ್ಪಣ ಜವನೆರೆಗ್.
ಅಲ್ಲಜಿ ಮಾತಿ ಒಂಚೂರು ಕೇಂದ್ ಮಾತಿರ ದತ್ತದ ಪತ್ತು ಅಂತ ಗೊತ್ತಿತ್ತಂದ್ರೆ ಸುಲಭ ದಪ್ಪರ ಇಜ್ಜಿ ಚಾನ್ಸ್ ಇಜ್ಜಿತ್ತೆ ಒಲ್ಲದ ಕಂಡ ಇಜ್ಜಿ ಎರಡ್ಲ ಇರು ಇಜ್ಜಿ ದಪ್ಪನ ಬೊಕ್ಕ ಆರೋಗ್ಯ ಮತ್ತೆ ಲಾಯ್ಕ್ ದಿದ್ದು ಗಿಡ ಉಂಡ ಎಡ್ಡೆ ಒಂದುಂಟು ತೊಂದರೆ ಇಜ್ಜಿ. ಈ ದುಂಬುದ ಲೆಕ್ಕ ಇಜ್ಜಿ ದುಂಬು ಎಂಗ್ಲ ಗಿಡ ಮತ್ತೆ ಮಸ್ತ್ ಇಜ್ಜಿ ಇತ್ತೆ ದುಡ್ಡುಲ ಆಪುಂಡು ಖರ್ಚಿಗೆ ತೊಂದರೆ ಇಜ್ಜಿ ಪುದ ಅಂದ ಅಂದ್ ಇತ್ತೆ ಪೂರ ಉಂಡು ಅದಾಗಲ ಇತ್ತುಂಡು ಕಮ್ಮಿ ಇತ್ತುಂಡು ಇತ್ತೆ ಪೂರ ಬೊಡ್ಚಾನ ಅಭ್ಯಾಸ ಮಲ್ಪ ಅಂದೆ ಒಂಜಿ ಪದ್ನೈದು ಪದಿನೈದು ಇರು ವರ್ಷ ಗಿಡ ಅಂಡ ಅದಲ್ಲ ಬೇತ ಎಡ್ದು ಎಡ್ಡೆ ಪುದಾರ್ಲ ಆಪುಂಡು ಗುರ್ತಾಪುಂಡು ಮಾತಿರ್ನ ಅಂತ.
ಕಾಂಟ್ರಾಕ್ಟ್ ಪೂರ ಉಂಟು. ಮತ್ತೆ ಇರು ಮಸ್ತ್ ವರ್ಷದ ಕಂಬಳ ತಗೊಂಡು ಬರಂದಿಲ್ಲ ಅಪ್ಪಗ ನಡತನ ಕಂಬಳಗಳ ಇತ್ತ ನಡತನ ಕಂಬಳಗಳ ದಾತು ಪುರ ವ್ಯತ್ಯಾಸ ಉಂಟು ಇರ ಪ್ರಕಾರ.
ವ್ಯತ್ಯಾಸದಲ್ಲಿ ಅಪಗ ಗಂತ್ರು ಬರುವಂತ ತಿರ್ಗಾದು ಮತ್ತ ಏರು ಗಂತ್ರು ಒಂಜಿ ಎರಡು ಬಿಟ್ಟು ಹಾಕದ್ ಮತ್ತೆ ತಿರ್ಗಾದ ಗಿಡ ಆಯ್ತು ಇತ್ತೆ ಅಡಿಗೆ ದುಂಬು ಪಿರ ಮಲ್ತದು ಅಂದ್ ಅದೆಲ್ಲ ಗಿಡವನಾಗ ಒಂಚೂರು ಬಂಗ ಐತೆ ಎನ್ನಲೆ ಕೊಡು ಅಂದ್ ಅಪಗ ಒಂಚೂರು ಓವರ್ ಮಾಪ ಬಿದ್ರೆ ತಿರ್ಗದು ಬತ್ತದ ಇತ್ತೆ ಹೌದಲ್ಲ.
ಇತ್ತ ಗಿಡ ಬಂಗಾರ ಬರೋದಿಲ್ಲ.
ಎನ್ನಲೆ ಕೊಡು ಬಂಗ ಒಂಚೂರು ಚಳಿ ಇತ್ತೆ ಚಳಿ ಇಜ್ಜಿ ದುಂಬು ಬಾರಿ ಚಳಿ ಇತ್ತು ಎಂಗ್ಲು ಗಿಡವನ ಹೊರ್ತು ಕೊಡು ಸುರು ಕಲ್ಪ ಕಲ್ಪನಾಗ ಬಾರಿ ಚಳಿ ಇತ್ತು ಇತ್ತೆ ಚಳಿ ಇಜ್ಜಿ ಇತ್ತೆ ಅಂಚ ಅವು ಒಂಜಿ ಏರೆಲ್ಲ ಬಂಗ ಇಜ್ಜಿ ಚಳಿದ ಅಂತಂದೆ ಸುಲಭ.
ಅವಡ ಬರ ಶೆಟ್ರೆ ಈತ್ ವರ್ಷ ಪಾತಿರೇರು ಆ ಕಂಬಳ ಕೂಟಡ್ ಬಾರಿ ಒಂಜಿ ಎರುಗಿಡತ್ ಎಡ್ಡೆ ಮೆಡಲ್ ಮಲ್ತಾರು. ಇತ್ತೆಲ್ಲ ಕಂಬಳ ಕೂಟಡ್ ಇರೊಂಜಿ ಕೊಡುಗೆ ಕೊರೊಂದುಲ್ಲಾರು ಬೇತೆ ಬೇತೆ ಟೀಮ್ ಉಳ್ಳಾರು. ಎರೆಗೆ ಎಂಕಲ್ನ ಚಾನೆಲ್ the ಪರವಾದ ವೀಕ್ಷಕರ ಪರವಾದ ಮಸ್ತ್ ಧನ್ಯವಾದ. ಕಂಬಳ ಕೂಟಡ್ ನನಾದ ಯಶಸ್ಸು ತಿಕಡ್ ಬಂದೆ ಕ್ಲಾಸ್ ಎಂಕ್ಲೋಡ ಪಾತ್ರ ಮಸ್ತ್ thanks, ಧನ್ಯವಾದ.
ಧನ್ಯವಾದ.
ಓಕೆ ಸರಿ.